ಒಂದೂರಲ್ಲಿ ಕನಕಯ್ಯ ಅನ್ನುವ ಹಾಲು ವ್ಯಾಪಾರಿ ಇದ್ದ. ಅವನ ಹತ್ರ ಸುಮಾರು ಹಸುಗಳು ಕೂಡ ಇತ್ತು. ಕನಕಯ್ಯ ಆ ಹಸುಗಳು ಕೊಡುವ ಹಾಲನ್ನ ಊರೊಳಗಡೆ ತಗೊಂಡು ಹೋಗಿ ವ್ಯಾಪಾರ ಮಾಡ್ತಾ ಇದ್ದ. ಕನಕಯ್ಯ ದೊಡ್ಡ ಜಿಪುಣ. ಹಸು ಕೊಡುವ ಹಾಲನ್ನ ಮಾರಿ ಕೈತುಂಬ ಹಣ ಸಂಪಾದನೆ ಮಾಡ್ತಾ ಇದ್ನೇ ಹೊರತು ಆ ಹಸುಗಳಿಗೆ ಆಹಾರ ಹಾಕ್ಬೇಕು ಅಂದ್ರೆ ಅದಕ್ಕೆ ಅವನು ತುಂಬಾನು ಕಷ್ಟಪಡ್ತಾ ಇದ್ದ. ಆದ್ರಿಂದ ಅವನ ಹೆಂಡತಿ ಗೌರಿ ಕನಕಯ್ಯ ಮನೇಲಿ ಇಲ್ದೇ ಇರುವ ಸಮಯ ನೋಡಿ ಹಸುಗಳಿಗೆ ಆಹಾರ ಕೊಡ್ತಾ ಇದ್ಲು.
ಇಲ್ಲಿ ನೋಡು ಗೌರಿ, ಈ ಹಾಲನ್ನು ತಗೊಂಡೋಗಿ ಊರಲ್ಲಿರುವ ಜನರಿಗೆ ಮಾರಿ ಬರ್ತೀನಿ. ಈ ವಯಸ್ಸಾದ ಹಸು ಇದೆಯಲ್ಲ, ಇದಕ್ಕೆ ಆಹಾರನೇ ಕೊಡಬೇಡ. ನಾನು ಇವತ್ತೋ ನಾಳೆನೋ ಈ ಹಸುನ ವ್ಯಾಪಾರಿಗೆ ಮಾರ್ಬಿಡ್ತೀನಿ. ಈ ಹಸುವಿನಿಂದ ನನಗೆ ಯಾವ ಪ್ರಯೋಜನವೂ ಇಲ್ಲ.
ಹಾಗಂತ ಕನಕಯ್ಯ ಗೌರಿಯ ಹತ್ರ ಹೇಳಿದ. ಆಮೇಲೆ ಕನಕಯ್ಯ ಹಸುಗಳು ಕೊಡುವ ಹಾಲನ್ನ ಕರೆದು ಕ್ಯಾನಲ್ಲಿ ತಗೊಂಡು ಅದನ್ನ ವ್ಯಾಪಾರ ಮಾಡೋದಕ್ಕೋಸ್ಕರ ಊರೊಳಗಡೆ ಹೋದ.
ಏನೋ ಇವರು ಮಾತಾಡೋದು. ಇಷ್ಟು ದಿನ ಈ ವಯಸ್ಸಾದ ಹಸು ನಮ್ಗೆ ಎಷ್ಟು ಸಹಾಯ ಮಾಡಿದೆ. ಮೊದಲು ಈ ಹಸುನೇ ನಮ್ಮ ಮನೆಗೆ ಬಂದಿದ್ದು. ಈ ಹಸುವಿನ ಮೇಲೆ ಅವರಿಗೆ ಕೃತಜ್ಞತೆ ಅನ್ನುವುದೇ ಇಲ್ಲ. ಇಲ್ಲಿ ನೋಡು ವಯಸ್ಸಾದ ಹಸುವೆ, ನೀನೇನು ಚಿಂತೆ ಮಾಡ್ಬೇಡ, ನಾನಿದ್ದೀನಲ್ಲ, ನಿನ್ಗೆ ಆಹಾರ ಕೊಡ್ತೀನಿ. ನೀವು ತುಂಬಾ ವರ್ಷ ಚೆನ್ನಾಗಿರ್ಬೇಕಮ್ಮ. ಇವತ್ತೋ ನಾಳೆ ಅಂತ ಸಾಯೋ ರೀತಿ ಇದ್ದೀನಿ. ನನಗೆ ಬೇಕಾದ ಆಹಾರವನ್ನು ನೀವೇ ಕೊಡ್ತಿದ್ದೀರಾ.
ಹಾಗಂತ ಆ ಹಸು ಗೌರಿಗೆ ಆಶೀರ್ವಾದ ಮಾಡಿತು. ಆವಾಗ ಆ ಗೋಶಾಲೆಯಲ್ಲಿದ್ದ ಒಂದು ಗರ್ಭಿಣಿ ಹಸು ಅವರ ಹತ್ರ ಬಂತು.
ಏನು ಲಕ್ಷ್ಮಿ ಹಸು, ನೀ ಎಲ್ಲಿಗೆ ಹೋಗಿದ್ದೆ? ಬೆಳಿಗ್ಗೆಯಿಂದ ನಿನ್ನ ಕಾಣಕ್ಕೆ ಸಿಕ್ಕಿಲ್ಲ. ನಾನು ಹುಲ್ಲು ಮೇಯಲು ಹೋಗಿದ್ದೆ. ನಾನು ಮೊದಲೇ ಗರ್ಭವತಿ. ನಿನ್ನ ಗಂಡ ಕೊಡುವ ಆಹಾರ ನನಗೆ ಸಾಕಾಗುವುದಿಲ್ಲ. ಅದಕ್ಕೇನೆ ನಾನೇ ಸ್ವತಃ ಆಹಾರವನ್ನು ಹುಡುಕಿಕೊಂಡು ಹೊರಗಡೆ ಹೋಗಿದ್ದೆ. ಹುಷಾರು ಲಕ್ಷ್ಮಿ, ಯಾವ ಕಡೆ ಹೋಗ್ಬೇಕು ಹೋಗ್ಬಾರ್ದು ಅಂತ ನೋಡ್ಕೊಂಡೋಗು. ಮನೆಯಿಂದ ಹೊರಗೆ ಹೋಗಿರುವ ಅವರು ನಿನ್ನ ಮಾತ್ರ ಎಲ್ಲಾದ್ರೂ ನೋಡಿದ್ರೆ ಆಮೇಲೆ ನಿನ್ ಕತೆ ಮುಗೀತು. ನನ್ನ ಏನ್ ಮಾಡು ಅಂತೀಯ? ಕನಕಯ್ಯ ನನಗೆ ಸರಿಯಾದ ಆಹಾರ ಕೊಡೋದಿಲ್ಲ. ಸರಿ, ನಾನಾದ್ರೂ ಆಹಾರವನ್ನು ಹುಡುಕಿಕೊಂಡು ಹೋಗ್ತೀನಿ ಅಂದ್ರೆ ಅದಕ್ಕೂ ಬಿಡೋದಿಲ್ಲ. ಮತ್ತೆ ನನ್ಗೆ ಆಹಾರ ಯಾರ್ ಕೊಡೋದು? ನಾನು ಇದ್ದೀನಲ್ವಾ, ನನ್ ಗಂಡ ಪ್ರತಿದಿನ ಕೆಲ್ಸಕ್ಕೆ ಅಂತ ಹೊರಗೆ ಹೋದ್ಮೇಲೆ ನಿಮ್ಗೆ ಬೇಕಾದ ಆಹಾರವನ್ನು ನಾನೇ ತಂದ್ಕೊಡ್ತೀನಿ. ನೀವು ಎಲ್ಲಿಗೂ ಹೋಗ್ಬೇಡಿ. ಮೊದ್ಲೇ ಕಳ್ಳರು ಜಾಸ್ತಿಯಾಗಿದ್ದಾರೆ. ನಿಮ್ನ ಯಾರಾದ್ರೂ ಹಿಡ್ಕೊಂಡೋದ್ರೆ ಆಮೇಲೆ ಏನ್ ಮಾಡೋದು?
ಹಾಗಂತ ಗೌರಿ ಗೋಶಾಲೆಯಲ್ಲಿರುವ ಹಸುಗಳಿಗೆ ಆಹಾರ ತಗೊಂಡು ಹೋಗಿ ಹಾಕ್ತಾ ಇದ್ಲು. ಈ ಕಡೆ ಕನಕಯ್ಯ ಹಾಲ್ ವ್ಯಾಪಾರ ಮುಗಿಸ್ಕೊಂಡು ಕೈ ತುಂಬ ಹಣ ಸಂಪಾದನೆ ಮಾಡ್ಕೊಂಡು ಮನೆಗೆ ವಾಪಸ್ ಬಂದ.
ಬೆಳಿಗ್ಗೆ ನೋಡಬೇಕಾದ್ರೆ ಹಸುವಿಗೆ ಕೊಡಬೇಕಾದ ಹುಲ್ಲು ಜಾಸ್ತಿ ಇತ್ತು. ಇವಾಗ ಏನು ಹುಲ್ಲು ತುಂಬ ಕಡಿಮೆಯಾಗಿದೆ.
ಹಾಗಂತ ಕನಕಯ್ಯ ತುಂಬಾ ಕೋಪದಿಂದ ಗೌರಿ ಹತ್ರ ಹೋದ.
ಗೌರಿ, ನಾನು ಬೆಳಿಗ್ಗೆ ನೋಡಬೇಕಾದ್ರೆ ಹಸುವಿಗೆ ಕೊಡುವ ಹುಲ್ಲು ಜಾಸ್ತಿ ಇತ್ತು.
ಇವಾಗೇನು ಕಡಿಮೆಯಾಗಿದೆ? ಅದಕ್ಕೆ ಕಾರಣ ಏನು? ನಮಗೆ ಗೊತ್ತಿಲ್ಲದೆ ಹಸು ಏನಾದರೂ ಆಹಾರ ತಿಂತಾ ಇದೆಯೇ ಏನೋ?
ಹುಲ್ಲು ಹೇಗೆ ಮಾಯ ಆಯಿತು ಅಂತ ನಂಗೆ ಗೊತ್ತಿಲ್ಲ ರೀ. ನಾನು ಬೆಳಿಗ್ಗೆಯಿಂದ ಅಲ್ಲೇ ಕೂತಿದ್ದೆ. ಹಸುಗಳು ಕೂಡ ಹುಲ್ಲನ್ನು ತಿನ್ಲಿಲ್ಲ. ನನಗೆ ತಿಳಿದಿರುವ ಹಾಗೆ ಪಕ್ಕದ ಮನೆಯವರು ಹೊರಗಿನವರು ಯಾರಾದ್ರೂ ಕದ್ಕೊಂಡೋಗಿರ್ಬೇಕು. ಸರಿ ರೀ, ಇನ್ ಮುಂದೆ ಯಾರೂ ಹುಲ್ಲನ್ನು ಕದ್ಕೊಂಡು ಹೋಗದ ಹಾಗೆ ನಾನ್ ನೋಡ್ಕೋತೀನಿ.
ಹಾಗಂತ ಗೌರಿ ಕನಕಯ್ಯನ ಹತ್ರ ಹೇಳ್ತಾ ಇದ್ಲು. ಕನಕಯ್ಯನಿಗೆ ಹಾಲ್ ವ್ಯಾಪಾರ ಮಾತ್ರವಲ್ಲದೆ ಅವನ ಹತ್ರ ಒಂದು ಹೊಲಾನೂ ಇತ್ತು. ಆ ಹೊಲದಲ್ಲಿ ಕನಕಯ್ಯ ವ್ಯವಸಾಯ ಮಾಡ್ತಾ ಇದ್ದ. ಆದ್ರಿಂದ ಅವನು ಹೊರಟು ಅಲ್ಲಿಂದ ಹೊಲಕ್ಕೆ ಹೋದ. ಗೌರಿ ಶ್ರೀಕೃಷ್ಣನ ದೊಡ್ಡ ಭಕ್ತೆಯಾಗಿದ್ಲು. ಅವಳಿಗೆ ಏನೇ ದುಃಖ ಬಂದ್ರೂ ಸರಿ, ಏನೇ ಕಷ್ಟ ಬಂದ್ರೂ ಸರಿ, ಅದೆಲ್ಲವನ್ನು ಕೃಷ್ಣಯ್ಯನ ಹತ್ರನೇ ಹೇಳ್ತಾ ಇದ್ಲು.
ದೇವ್ರೇ, ದೊಡ್ಡ ಗಂಡಾಂತರದಿಂದ ನಾನು ತಪ್ಪಿಸ್ಕೊಂಡೆ ಕೃಷ್ಣ. ಮನೆ ಹತ್ರ ಇರುವ ಹುಲ್ಲನ್ನು ನಾನೇ ಹಸುವಿಗೆ ಹಾಕಿರುವ ವಿಚಾರ ಅವರಿಗೆ ಮಾತ್ರ ಗೊತ್ತಾಗಿದ್ರೆ ನನ್ನ ಏನ್ ಮಾಡ್ತಿದ್ರೋ ಏನೋ. ನೀನೇ ನನ್ನನ್ನು ಕಾಪಾಡ್ಬೇಕು ಕೃಷ್ಣ.
ಹಾಗೆ ಗೌರಿ ಕೈ ಮುಗಿದು ಶ್ರೀಕೃಷ್ಣರಿಗೆ ದೀಪಾನು ಕತ್ತಿಸಿ ಇಟ್ಟು, ಹಾಗೇನೆ ಗಂಧದ ಕಡ್ಡಿನೂ ಇಟ್ಟು ಆಮೇಲೆ ಅವಳು ಮನಸಾರೆ ಧನ್ಯವಾದ ಹೇಳಿದ್ಲು. ಅಷ್ಟರಲ್ಲಿ ಗರ್ಭಿಣಿಯಾಗಿದ್ದ ಲಕ್ಷ್ಮಿ ಹಸು ಗೌರಿನ ಕರೆದ್ಲು.
ಅಮ್ಮ ಗೌರಮ್ಮ, ಬೇಗ ಹೊರಗಡೆ ಬಾ ಅಮ್ಮ. ಏನ್ ಲಕ್ಷ್ಮಿ, ಯಾಕೆ ಕರೆದೆ? ನಿನಗೆ ಏನಾದ್ರೂ ಬೇಕಾ? ನನಗೆ ಆಹಾರ ಬೇಕು, ನನಗೆ ತುಂಬಾ ಹಸಿವಾಗ್ತಿದೆ. ಬೆಳಿಗ್ಗೆ ತಾನೇ ನಾನ್ ನಿನ್ಗೆ ಆಹಾರವನ್ನು ಕೊಟ್ಟಿದ್ದು, ಮತ್ತೆ ಆಹಾರ ಬೇಕು ಅಂತ ನೀನ್ ನನ್ನ ಜೊತೆ ಕೇಳ್ತಿದ್ದೀಯಾ? ನಿನಗೆ ಗೊತ್ತಲ್ವಾ ನಾನು ಗರ್ಭಿಣಿ ಅಂತ? ಈ ಸಮಯದಲ್ಲಿ ನನಗೆ ತುಂಬಾನೇ ಹಸಿವಾಗುತ್ತೆ. ನೀನೇ ನನಗೆ ಆಹಾರ ಕೊಡ್ತೀಯಾ ಅಥವಾ ನನ್ನ ಆಹಾರವನ್ನು ನಾನೇ ಹುಡುಕಿಕೊಂಡು ಹೋಗ್ಲಾ? ಅಯ್ಯೋ, ನೀನು ಹೊರಗಡೆ ಹೋಗಕ್ಕಾಗೋದಿಲ್ಲ ಲಕ್ಷ್ಮಿ. ಹೊರಗಡೆ ನೋಡು, ಬಿಸಿಲು ಹೇಗೆ ಹೊಡಿತಾ ಇದೆ ಅಂತ. ನೀನು ಗೋಶಾಲೆಯಲ್ಲೇ ಇರು, ನಾನ್ ನಿನ್ಗೆ ಆಹಾರ ಕೊಡ್ತೀನಿ.
ಹಾಗೆ ಲಕ್ಷ್ಮಿ ಹಸು ಕೇಳಿದ್ರಿಂದ ಗೌರಿ ಹೋಗಿ ಮನೇಲಿದ್ದ ಎಲ್ಲ ಹುಲ್ಲನ್ನ ತಗೊಂಡ್ ಬಂದ್ ಹಾಕಿದ್ಲು. ಲಕ್ಷ್ಮಿ ಹಸು ಆ ಹುಲ್ಲನ್ನೆಲ್ಲ ತಿನ್ನೋದನ್ನ ನೋಡಿ ಪಾಪ ಗೌರಿ ಅವಳ ಮನಸ್ಸಲ್ಲಿ ಈ ರೀತಿ ಅಂದ್ಕೊಂಡ್ಲು.
ಪಾಪ ಲಕ್ಷ್ಮಿಗೆ ತುಂಬಾನೇ ಹಸಿವಾಗಿದೆ, ಅದಕ್ಕೇನೆ ಎಲ್ಲ ಹುಲ್ಲನ್ನು ತಿಂದು ಖಾಲಿ ಮಾಡಿದೆ. ಆದ್ರೆ ಈ ವಿಚಾರ ಮಾತ್ರ ಅವರಿಗೆ ಗೊತ್ತಾದ್ರೆ ನನ್ನ ಕೊಂದೇ ಹಾಕಿಬಿಡ್ತಾರೆ. ಅವರು ಬರಷ್ಟ್ರಲ್ಲಿ ನಾನೇ ಹೊರಗಡೆ ಹೋಗಿ ಹುಲ್ಲನ್ನು ತಂದು ಇಟ್ಟುಬಿಡ್ತೀನಿ.
ಹಾಗೆ ಅಂದ್ಕೊಂಡು ಗೌರಿ ಮನೆಯೊಳಗಡೆ ಹೋದ್ಲು. ಸುಮಾರು ದಿನಗಳಿಂದ ಅವಳು ಕೂಡಿಟ್ಟಿರುವ ಹಣನ ತಗೊಂಡು ಅವಳ ಗೆಳತಿಯ ಹೊಲಕ್ಕೆ ತುಂಬಾ ಸ್ಪೀಡಾಗಿ ಹೋದ್ಲು.
ಏನ್ ಗೌರಿ, ಯಾವತ್ತಿಲ್ದೆ ಇವತ್ತು ನನ್ನ ಹೊಲಕ್ಕೆ ಬಂದಿದೀಯಾ? ನನಗೆ ಸ್ವಲ್ಪ ಹುಲ್ಲು ಬೇಕು. ನಾನು ನಿಮ್ ಜೊತೆ ಬಂದು ಹುಲ್ಲು ತಗೊಂಡಿರುವ ವಿಷಯ ನನ್ನ ಗಂಡನಿಗೆ ಗೊತ್ತಾಗ್ಬಾರ್ದು. ನಿಮಗೆ ಗೊತ್ತು ತಾನೇ ಅವರು ಎಷ್ಟೊಂದು ಜಿಪುಣ ಅಂತ. ಪಾಪ ಗೋಶಾಲೆಯಲ್ಲಿರುವ ಹಸುಗಳಿಗೆ ಸರಿಯಾಗಿ ಹುಲ್ಲು ಕೂಡ ಆಗ್ತಾ ಇಲ್ಲ. ಅವುಗಳನ್ನ ನೋಡಿದ್ರೆ ನಂಗೆ ತುಂಬಾ ಬೇಜಾರಾಗ್ತಿದೆ. ಅದಕ್ಕೇನೆ ನಾನು ಕೂಡಿಟ್ಟ ಹಣದಲ್ಲಿ ಈ ಹುಲ್ಲನ್ನ ತಗೊಂಡೋಗ್ಲಿಕ್ಕೆ ಬಂದೆ. ಇದೆಲ್ಲ ನೀನು ನನ್ಗೆ ಹೇಳ್ಬೇಕಾ? ನನಗೆ ಗೊತ್ತು ನೀನು ತುಂಬಾ ಒಳ್ಳೆಯವಳು ಅಂತ. ನಿನ್ ಗಂಡನ್ ಜೊತೆ ನಾ ಈ ವಿಚಾರವನ್ನು ಹೇಳೋದಿಲ್ಲ. ನಿನಗೆ ಯಾವಾಗ ಬೇಕಾದ್ರೂ ನನ್ನ ಬಳಿ ಬಂದು ಹುಲ್ಲನ್ನು ತಗೊಂಡೋಗು.
ಹಾಗೆ ಗೌರಿ ಅವಳ ಗೆಳತಿಯ ಹೊಲದಿಂದ ಹುಲ್ಲನ್ನ ತಗೊಂಡ್ ಬಂದು ಯಾರಿಗೂ ಗೊತ್ತಿಲ್ಲದೆ ಮನೇಲಿಟ್ಲು. ಹೀಗೇನೆ ದಿನಗಳು ಹೋಗ್ತಾ ಇತ್ತು. ಲಕ್ಷ್ಮಿ ಇವಾಗ ಗರ್ಭಿಣಿ ಅನ್ನೋದ್ರಿಂದ ಬರ್ತಾ ಬರ್ತಾ ಹಾಲು ಕೊಡೋದು ಸ್ವಲ್ಪ ಕಡಿಮೆ ಆಯ್ತು.
ಅರೆ, ಯಾವಾಗಲೂ ತುಂಬ ಹಾಲು ಕೊಡುವ ನೀನು ಇವತ್ತೇನು ಒಂದು ಚೊಂಬು ಹಾಲನ್ನು ಕೂಡ ಕೊಡಲಿಲ್ಲ?
ನನಗೆ ತುಂಬಾನೇ ಸುಸ್ತಾಗ್ತಾ ಇದೆ. ನಾನು ಗರ್ಭಿಣಿ ಅಲ್ವಾ, ಅದಕ್ಕೇನೆ ನನ್ನಿಂದ ತುಂಬಾ ಹಾಲನ್ನು ಕೊಡ್ಲಿಕ್ಕಾಗ್ತಿಲ್ಲ.
ಹಾಗಾದರೆ ನೀನು ಯಾವಾಗ ತುಂಬ ಹಾಲು ಕೊಡ್ತೀಯಾ ಆವಾಗ ನಿನಗೆ ಆಹಾರ ಕೊಡ್ತೀನಿ. ಅದುವರೆಗೂ ನಿನಗೆ ಆಹಾರನೇ ಕೊಡೋದಿಲ್ಲ.
ಹಾಗಂತ ಹೇಳಿ ಕನಕಯ್ಯ ಅಲ್ಲಿಂದ ಹೋದ. ಪಾಪ ಲಕ್ಷ್ಮಿ ಹಸು ತುಂಬಾನೇ ಬೇಜಾರ್ ಮಾಡ್ಕೊಳ್ತು.
ಅಯ್ಯೋ ಲಕ್ಷ್ಮಿ, ನೀನು ಚಿಂತೆ ಮಾಡ್ಬೇಡ. ಅವರು ನಿನ್ಗೆ ಆಹಾರ ಕೊಡದಿದ್ರೆ ಏನು, ನಾನಿದ್ದೀನಲ್ವಾ, ನಾನ್ ನಿನ್ಗೆ ಆಹಾರ ಕೊಡ್ತೀನಿ.
ಹಾಗೆ ಕನಕಯ್ಯ ಲಕ್ಷ್ಮಿಗೆ ಆಹಾರ ಕೊಡ್ಲಿಲ್ಲ ಅಂದ್ರೂ ಪರವಾಗಿಲ್ಲ ಅಂತ ಗೌರಿ ಲಕ್ಷ್ಮಿಗೆ ಆಹಾರ ಹಾಕ್ತಾ ಇದ್ಲು. ಹೀಗಿರುವಾಗ ಒಂದಿನ ಕನಕಯ್ಯ ಮನೇಲಿ ಇಲ್ದೇ ಇರುವ ಸಮಯ ನೋಡಿ ಲಕ್ಷ್ಮಿಗೆ ಆಹಾರ ಕೊಡ್ತಾ ಇದ್ಲು ಗೌರಿ. ಆದ್ರೆ ಇದ್ದಕ್ಕಿದ್ದಂತೆ ಕನಕಯ್ಯ ಮನೆಗ್ ಬಂದ. ಆವಾಗ ಲಕ್ಷ್ಮಿಗೆ ಗೌರಿ ಆಹಾರ ಕೊಡ್ತಾ ಇರೋದನ್ನ ನೋಡಿ ಕೋಪ ಮಾಡ್ಕೊಂಡ.
ನಾನು ಎಷ್ಟು ಹೇಳಿದ್ರೂ ಕೇಳದೆ ಒಂದು ರೂಪಾಯಿಗೂ ಕೆಲಸಕ್ಕೆ ಬಾರದಂತಹ ಈ ಗರ್ಭಿಣಿ ಹಸುಗೆ ಆಹಾರವನ್ನು ಕೊಡ್ತೀಯಾ? ನಿನಗೆ ಸ್ವಲ್ಪ ಆದರೂ ಬುದ್ಧಿ ಇದೆಯಾ? ನಿನ್ನಲ್ಲ, ನಿನ್ನ ಜೊತೆ ಆಹಾರ ಕೇಳ್ತಲ್ಲ ಈ ಗರ್ಭಿಣಿ ಹಸು, ಇದಕ್ಕೆ ನಾನು ಯಾರು ಅಂತ ತೋರಿಸ್ತೀನಿ.
ಹಾಗಂತ ಹೇಳಿ ಕನಕಯ್ಯ ದೊಡ್ಡ ಕೋಲನ್ನ ತಗೊಂಡ್ ಬಂದು ಪಾಪ ಲಕ್ಷ್ಮಿನ ಸಿಕ್ಕಾಪಟ್ಟೆ ಹೊಡಿತಾ ಇದ್ದ. ಆವಾಗ ಗೌರಿ ಬೇಡ ಬೇಡ ಅಂತ ಎಷ್ಟೇ ಕೇಳಿದ್ರು ಸರಿ ಕನಕಯ್ಯ ಮಾತ್ರ ಲಕ್ಷ್ಮಿನ ಹಾಕಿ ಅವನ್ ಪಾಡಿಗೆ ಹೊಡಿತಾನೇ ಇದ್ದ. ಆಮೇಲೆ ಅವನು ಗೌರಿನ ಮನೆಯೊಳಗಡೆ ಕರ್ಕೊಂಡ್ ಬಂದು ಒಂದು ರೂಮಲ್ಲಿ ಅವಳನ್ನ ಬಂದಿ ಮಾಡಿ ಹೊರಗಡೆ ಹೋದ. ಆವಾಗ ಕಿಟಕಿಯಿಂದ ಕನಕಯ್ಯನನ್ನು ನೋಡಿ ಗೌರಿ ಅವನ ಹತ್ರ ಈ ರೀತಿ ಕೇಳ್ತಾ ಇದ್ಲು.
ದಯವಿಟ್ಟು ನನ್ನನ್ನು ಬಿಟ್ಬಿಡ್ರಿ, ಇನ್ಮುಂದೆ ಈ ರೀತಿ ಕೆಲಸವನ್ನು ಯಾವತ್ತೂ ಮಾಡೋದಿಲ್ಲ.
ನನಗೆ ನಿನ್ನ ಮೇಲೆ ನಂಬಿಕೆನೇ ಇಲ್ಲ. ಅದೇ ರೀತಿ ಈ ಲಕ್ಷ್ಮಿ ಹಸು ಮೇಲೆ ತುಂಬಾನೇ ಕೋಪ ಇದೆ. ಆರು ದಿನಗಳಿಂದ ಒಂದು ಚೊಂಬು ಹಾಲನ್ನು ಕೂಡ ಕೊಡಲಿಲ್ಲ. ಆದರೆ ತುಂಬ ಆಹಾರ ಮಾತ್ರ ಬೇಕು. ಇನ್ಮುಂದೆ ಈ ಲಕ್ಷ್ಮಿನ ನಾನು ನೋಡ್ಕೋತೀನಿ. ಇವಾಗಲೇ ಹೋಗಿ ಒಬ್ಬ ವ್ಯಾಪಾರಿನ ಕರ್ಕೊಂಬರ್ತೀನಿ. ನಿನ್ನ ಕಣ್ಣು ಮುಂದೆನೇ ಈ ಹಸುವನ್ನ ಒಂದು ವ್ಯಾಪಾರಿಗೆ ಕೊಟ್ಟು ಮಾರ್ತೀನಿ.
ಹಾಗಂತ ಹೇಳಿ ಕನಕಯ್ಯ ಆ ಊರಲ್ಲಿದ್ದ ಮಾಂಸದ ಅಂಗಡಿ ಅವನ ಹತ್ರ ಹೋದ. ಅವನನ್ನ ಮನೆಗೆ ಕರ್ಕೊಂಡ್ ಬಂದ. ಪಾಪ ಲಕ್ಷ್ಮಿ ಅವನ ನೋಡಿ ತುಂಬಾನೇ ಹೆದರ್ತಾ ಇತ್ತು.
ಬೇಡ ಕನಕಯ್ಯ, ನನ್ನನ್ನು ಏನು ಮಾಡ್ಬೇಡ. ನಾನು ಮೊದಲೇ ಗರ್ಭವತಿ. ನನ್ನನ್ನು ಏನ್ ಮಾಡಿದ್ರೂ ಪರವಾಗಿಲ್ಲ, ನಾನು ನನ್ನ ಹೊಟ್ಟೆಯಲ್ಲಿರುವ ಮಗುನ ನೋಡಿ ಸತ್ತೋಗ್ತೀನಿ.
ಹಾಗೆ ಲಕ್ಷ್ಮಿ ಹಸು ಕನಕಯ್ಯನ ಹತ್ರ ಎಷ್ಟೇ ಬೇಡ್ಕೊಂಡ್ರು ಕೂಡ ಕನಕಯ್ಯ ಸ್ವಲ್ಪನೂ ಮನಸಾಕ್ಷಿನೇ ಇಲ್ಲದೆ ಆ ಮಾಂಸದ ಅಂಗಡಿಯವನಿಗೆ ಲಕ್ಷ್ಮಿನ ಮಾರ್ದ. ಆವಾಗ ಅದ ನೋಡ್ತಾ ಇದ್ದ ಗೌರಿ ಕೃಷ್ಣಯ್ಯನ ಹತ್ರ ಈ ರೀತಿ ಬೇಡ್ಕೊಳ್ತಾ ಇದ್ಲು.
ಏನು ಕೃಷ್ಣ ಇದು? ನಿನಗೆ ತುಂಬಾ ಇಷ್ಟವಾದ ವಾಹನ ಹಸು. ಇವತ್ತು ಆ ಹಸುವಿಗೆ ಅನ್ಯಾಯ ನಡೀತಾ ಇದೆ. ಗರ್ಭಿಣಿಯಾಗಿರುವ ಹಸುವನ್ನು ವ್ಯಾಪಾರಿಗೆ ಕೊಡ್ತಾ ಇದ್ದಾನೆ ನನ್ ಗಂಡ. ನೀವೇ ಆ ಹಸುವನ್ನು ಕಾಪಾಡ್ಬೇಕು ಸ್ವಾಮಿ.
ಹಾಗಂತ ಗೌರಿ ಕೈ ಮುಗ್ದು ಕೃಷ್ಣಯ್ಯನ ಹತ್ರ ಬೇಡ್ಕೊಳ್ತಾ ಇದ್ಲು. ಅಷ್ಟ್ರಲ್ಲಿ ಈ ಕಡೆ ಕನಕಯ್ಯ ಹಸುನ ಆ ಮಾಂಸದಂಗಡಿಯವನಿಗೆ ಮಾರಿ ಕಳಿಸ್ತಾ ಇದ್ದ. ಅಷ್ಟ್ರಲ್ಲಿ ಶ್ರೀಕೃಷ್ಣ ಅಲ್ಲಿ ಪ್ರತ್ಯಕ್ಷವಾದ. ಅವನು ಆ ಮಾಂಸದಂಗಡಿಯನ ಮೇಲೇನು ಹಾಗೇನೆ ಕನಕಯ್ಯನ ಮೇಲೇನು ತುಂಬಾನೇ ಕೋಪದಲ್ಲಿದ್ದ.
ಹಸು ತಾಯಿಯ ಸಮಾನ. ಅದು ಮಾತ್ರ ಅಲ್ಲ, ಸಕಲ ದೇವತೆಗಳು ಹಸುವಿನ ಒಳಗೆ ಇರುತ್ತಾರೆ. ಇಂಥ ಹಸುವನ್ನು ನಿನ್ನ ಅವಶ್ಯಕತೆ ಮುಗಿದ ನಂತರ ಈ ಹಸು ನಿನಗೆ ಬೇಡ ಅಂತ ಈ ಹಸುವಿಗೆ ಹಿಂಸೆ ಕೊಡುವ ಹಕ್ಕು ನಿನಗೆ ಯಾರು ಕೊಟ್ಟರು? ಇಲ್ಲಿ ನೋಡು ವ್ಯಾಪಾರಿ, ತಕ್ಷಣ ಈ ಹಸುವನ್ನು ಬಿಟ್ಟು ಬಿಡು. ಇಲ್ಲದಿದ್ರೆ ಇವಾಗಲೇ ನನ್ನ ಸುದರ್ಶನ ಚಕ್ರಕ್ಕೆ ನೀನು ಬಲಿಯಾಗುತ್ತೀಯ.
ಹಾಗಂತ ಕೃಷ್ಣಯ್ಯ ಬೆದರಿಸಿದಾಗ ಆ ಮಾಂಸದಂಗಡಿಯವನು ಹೆದರ್ಕೊಂಡು ಅಲ್ಲಿಂದ ಲಕ್ಷ್ಮಿನ ಬಿಟ್ಬಿಟ್ಟು ಓಡ್ ಹೋದ. ಅದ ನೋಡಿ ಕನಕಯ್ಯ ತುಂಬಾನು ಹೆದರ್ದ.
ಎಷ್ಟೋ ದಿನಗಳಿಂದ ಈ ಗೋಶಾಲೆಯಲ್ಲಿರುವ ಹಸುಗಳಿಂದ ನೀನು ಹಣವನ್ನು ಸಂಪಾದಿಸಿದೆ. ಇವಾಗ ಲಾಭ ಬರ್ತಾ ಇಲ್ಲ ಅಂತ ಅವುಗಳಿಗೆ ಕಷ್ಟವನ್ನು ಕೊಟ್ಟು ಹಣವನ್ನು ಸಂಪಾದನೆ ಮಾಡಬೇಕು ಅಂತ ಇದ್ದೀಯಾ? ಇದು ತುಂಬಾ ದೊಡ್ಡ ಪಾಪ. ವಯಸ್ಸಾದ ಹಸುವನ್ನು ಹಾಗೇನೆ ಗರ್ಭಿಣಿಯಾದ ಹಸುವನ್ನು ಹಿಂಸೆ ಮಾಡುವುದು ವಯಸ್ಸಾದ ತಂದೆ ತಾಯಿನ ಹಿಂಸೆ ಮಾಡುವ ರೀತಿ. ಇವಾಗಾದರೂ ಬುದ್ಧಿಯನ್ನು ಕಲಿತು ಜೀವನ ಮಾಡು. ಇಲ್ಲದಿದ್ದರೆ ನಾನು ನನ್ನ ಸುದರ್ಶನ ಚಕ್ರದಿಂದ ನಿನ್ನನ್ನು ನಾಶ ಮಾಡುವೆ.
ಹಾಗೆ ಕೃಷ್ಣ ಹೇಳಿದನ್ನ ಕೇಳಿ ಕನಕಯ್ಯನಿಗೆ ಬುದ್ಧಿ ಬಂತು. ತಕ್ಷಣ ಕೃಷ್ಣನ ಪಾದಗಳಲ್ಲಿ ಬಿದ್ದು ಅವನು ಕ್ಷಮಾಪಣೆ ಕೇಳ್ದ. ಹಾಗೇನೆ ಬಂಧಿಸಿದ ಗೌರಿನ ಹೊರಗಡೆ ಕರ್ಕೊಂಡ್ ಬಂದು ಕೃಷ್ಣನ ಮುಂದೆ ನಿಲ್ಲಿಸ್ದ. ಆವಾಗ ಕೈ ಮುಗ್ದು ಗೌರಿ ಕೃಷ್ಣನಿಗೆ ಧನ್ಯವಾದ ಹೇಳಿದ್ಲು.
ಯಾರು ಹಸುವನ್ನು ಚೆನ್ನಾಗಿ ನೋಡ್ಕೊಳ್ತಾರೋ ನಾನು ಅವರನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತೇನೆ. ಈ ಹಸುಗಳಿಗೆ ನಾನು ಯಾವಾಗಲೂ ಕಾವಲಾಗೇ ಇರುತ್ತೇನೆ.
ಹಾಗಂತ ಹೇಳಿ ಶ್ರೀಕೃಷ್ಣ ಅಲ್ಲಿಂದ ಮಾಯವಾದ. ಬುದ್ಧಿ ಬಂದ ಕನಕಯ್ಯ ಆ ದಿನದಿಂದ ಅವನ ಗೋಶಾಲೆಯಲ್ಲಿರುವ ಎಲ್ಲ ಹಸುಗಳಿಗೂ ಹೊಟ್ಟೆ ತುಂಬ ಆಹಾರನ ಹಾಕ್ತಾ ಇದ್ದ. ವಯಸ್ಸಾಗಿರುವ ಹಸುಗಳು ಸರಿಯಾಗಿ ಹಾಲು ಕೊಡ್ಲಿಲ್ಲ ಅಂದ್ರೂ ಕೂಡ ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡದೆ ಆ ಹಸುಗಳಿಗೂ ಕೂಡ ಅವನು ಹೊಟ್ಟೆ ತುಂಬ ಆಹಾರ ಹಾಕ್ತಾ ಇದ್ದ.